ಜೈ ಭೀಮ್ ಸ್ನೇಹಿತರೆ, ನಾನು ಮಲ್ಲು ಕುಂಬಾರ್, ಸಾಮಾಜಿಕ ಹೋರಾಟಗಾರ, ಬೆಂಗಳೂರಿಂದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಬೇಕು ಜಮಖಂಡಿ ಮಿನಿ ವಿಧಾನಸೌಧದ ಮುಂದೆ ಅಂತೇಳಿ ಏನೋ ಧ್ವನಿ ಮತ್ತು ಕೂಗುಗಳು ಕೇಳಿ ಬರ್ತಾ ಇದ್ದಾವೆ. ಅದಕ್ಕೆ ನಾನು ಸಹ ಸಂಪೂರ್ಣ ಬೆಂಬಲವಾಗಿ ನಿಮ್ಮ ಜೊತೆಗೆ ಇರ್ತೀನಿ. ಮತ್ತು ಅಲ್ಲಿ ಸ್ಥಳೀಯ ಆಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಮತ್ತು ಅಲ್ಲಿ ಎಲ್ಲ ಪಕ್ಷಾತೀತವಾಗಿ ರಾಜಕೀಯ ಮುಖಂಡರು ಇರ್ಬೋದು, ಮತ್ತು ಜಾತ್ಯತೀತ ಲೀಡ್ರ್ಗಳಿರ್ಬೋದು, ಎಲ್ಲರಲ್ಲಿ ನಾನು ವಿನಂತಿಸೋದೇನೆಂದರೆ, ಎಲ್ಲರೂ ಸೇರಿ ಈ ಒಂದು ವಿಚಾರವನ್ನು ಧ್ವನಿಗೂಡಿಸೋಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅಲ್ಲಿ ಪ್ರತಿಷ್ಠಾಪಿಸೋಕ್ಕೆ ಮತ್ತು ಅದಕ್ಕೊಂದು ಒಂದು ಕಳೆ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅಲ್ಲಿ ಪ್ರತಿಷ್ಠಾಪಿಸಿದರೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗುತ್ತೆ. ಮತ್ತು ಅಲ್ಲಿ ಇರುವಂಥ ಎಲ್ಲ ಪಕ್ಷದ ಜನರು ದಯವಿಟ್ಟು ತಾವುಗಳು ಮುಂದೆ ನಿಂತು ಪಕ್ಷಾತೀತವಾಗಿ ಈ ವಿಚಾರವನ್ನು ಕೈಗೆತ್ತಿಕೊಂಡು, ಧರ್ಮಾತೀತವಾಗಿ ಈ ವಿಚಾರವನ್ನು ಕೈಗೆತ್ತಿಕೊಂಡು, ನೀವೇ ಎಲ್ಲರೂ ಸಹಮತದಿಂದ, ಒಮ್ಮತದಿಂದ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕಂತೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
ಜಮಖಂಡಿಯ ಮಿನಿ ವಿಧಾನಸೌಧವನ್ನು ನಮ್ಮ ಹಳೆ ಪಾರ್ಲಿಮೆಂಟ್ ಏನಿತ್ತು ಅದೇ ಮಾದರಿಯಲ್ಲಿ ಜಮಖಂಡಿಯ ಮಿನಿ ವಿಧಾನಸೌಧವನ್ನು ನಿರ್ಮಿಸಲಾಗಿದೆ. ಈಗ ಏನು ಹಳೆ ನಮ್ಮ ಪಾರ್ಲಿಮೆಂಟ್ ಏನಿದೆ, ಸಂಸತ್ತಿನ ಮುಂದೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಮೂರ್ತಿ ಇದೆ. ಅದೇ ರೀತಿಯಾಗಿ ಜಮಖಂಡಿಯ ಮಿನಿ ವಿಧಾನಸೌಧದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಇಡಬೇಕು ಅಂತೇಳಿ ಇಡೀ ಜಮಖಂಡಿಯ ಮಹಾನಗರದ ಜನತೆಯ, ತಾಲೂಕಿನ ಜನತೆಯ ಒಂದು ಒತ್ತಾಯ ಆಗಿದೆ. ನಾವು ಸಹಿತ ಆಗ್ರಹಿಸ್ತಾ ಇದ್ದೀವಿ. ಎಲ್ಲ ರೈತಪರ ಸಂಘಟನೆಗಳಿಂದ, ದಲಿತ ಪರ ಸಂಘಟನೆಗಳಿಂದ, ಕನ್ನಡ ಪರ ಸಂಘಟನೆಗಳಿಂದ ನಾವು ಸಹಿತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ಜಮಖಂಡಿಯ ಮಿನಿ ವಿಧಾನಸೌಧದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಶೀಘ್ರದಲ್ಲಿ ಇಡಬೇಕಂತ ಒತ್ತಾಯಿಸ್ತೇವೆ.